ಓಂ ಶ್ರೀ ಮಂಜುನಾಥಾಯ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣ ಜಗದ್ಗುರು. ಎಡನೀರು ಕ್ಷೇತ್ರದ ಸಾನ್ನಿಧ್ಯಕ್ಕೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸ್ತಾ ಬ್ರಹ್ಮೈಕ್ಯರಾದಂಥ ಕೇಶವಾನಂದ ಭಾರತಿ ಶ್ರೀಗಳನ್ನು ಸ್ಮರಿಸಿ ಪೂಜ್ಯ ಎಡನೀರು ಶ್ರೀಗಳಿಗೂ ಶ್ರದ್ಧಾ ನಮನಗಳನ್ನು ಸಲ್ಲಿಸ್ತಾ, ಈಗಾಗಲೇ ಡಾಕ್ಟರ್ ಬನಾರಿಯವರು ಹೇಳಿದರು, ನಾವೆಲ್ಲ ಒಂದು ಕುಟುಂಬದ ಸದಸ್ಯರಂತೆ ಅಂತ. ನಾವೆಲ್ಲ ಸನಾತನ ಸಂಸ್ಕೃತಿಯ ಆರಾಧನಾ ಸ್ವರೂಪವಾದಂತಹ yakshagana, ಪುರಾಣ, ಭಾಗವತ ಮತ್ತು ವರ್ತಮಾನದ ನೆಲೆಯೊಂದಿಗೆ ಸಚ್ಚಾರಿತ್ರೆಯನ್ನು ಮೌಲ್ಯ ಶಿಕ್ಷಣ ನೀಡುತ್ತಿರುವಂಥ ಒಂದು ಅದ್ಭುತವಾದಂಥ ಒಂದು ಚಿಂತನೆ. ಆ ನೆಲೆಯ ಕುಟುಂಬದ ಸದಸ್ಯರು ನಮ್ಮ ಕುಟುಂಬದ ಬಂಧು, ನಮ್ಮ ಕುಟುಂಬದೊಳಗಿನ ಓರ್ವ ಸಾಧಕ Dinesh ಅಮ್ಮಣ್ಣಾಯರು ಅವರು ಆ ಭಗವಂತನ ಸಾನ್ನಿಧ್ಯಕ್ಕೆ ಸೇರಿದಾಗ ಕುಟುಂಬದ ಬಂಧುಗಳು ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಯಾವ ನೆಲೆಯಲ್ಲಿ ಅವರ ಆ ಉತ್ತರಾದಿ ಕಾರ್ಯಕ್ರಮಗಳನ್ನು ಮಾಡ್ತಾರೋ, ಬಹುಶಃ ಈ ತರಹದ ಒಂದು ಕಲಾ ಕುಟುಂಬದ ವ್ಯವಸ್ಥೆಯಲ್ಲಿ ತೊಡಗಿಸಿಕೊಂಡ ಕಾರಣವೂ ಏನೋ, ಒಂದು ಶ್ರೀಮಠದಲ್ಲಿ ಸಮಾರಾಧನೆಯೊಂದಿಗೆ ನಡೆಯುತ್ತಿರುವ ಒಂದು ನುಡಿನಮನ ಕಾರ್ಯಕ್ರಮ. ಭಾಗ್ಯವಂತರವರು ಭಾಗ್ಯವಂತರು, ಭಗವಂತ ನಮಗೂ ಅಂಥದ್ದೇ ಒಂದು ಭಾಗ್ಯವನ್ನು ಕೊಡಪ್ಪ ಅಂತ ಮನದಾಳದ ಚಿಂತನೆಯನ್ನು ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾ, ಹೀಗೆ ನಮ್ಮ ಸನಾತನ ಸಂಸ್ಕೃತಿಯ ನಡೆಗಳು. ನಾನು ಹೆಚ್ಚು ಕಲೆಯ ಬಗ್ಗೆ, ಸಾಹಿತ್ಯದ ಬಗ್ಗೆ ನಾನು ಹೇಳುವ ಪ್ರಶ್ನೆ ಅದಕ್ಕೆ ಅಷ್ಟು ಅರ್ಹನೂ ಅಲ್ಲ. ಆದರೆ ಒಬ್ಬ ಕಲಾ ಆರಾಧಕ, ನೀರೆಬೈಲೂರಿನಲ್ಲಿ ನನ್ನ ಅಜ್ಜ ಡಾಕ್ಟರ್ ಲಕ್ಷ್ಮೀನಾರಾಯಣರಾವ್ ಅಂತ, ಆರೂರು ಲಕ್ಷ್ಮೀನಾರಾಯಣರಾವ್, ಅಲ್ಲಿ ನಾನು 74ನೇ ಇಸ್ವಿಯ ತನಕ ಅಲ್ಲಿರುವಾಗ ಡಾಕ್ಟ್ರ ಮನೆ, ಯಾವ ಕಲಾ ಮೇಳಗಳು ಬಂದರೂ ಕುಂಬಳೆ ಸುಂದರರಾಯರಿಂದ ಮೊದಲುಗೊಂಡು ಕೋಳಿಯೂರರ ತನಕ, ನಾನು ಈಗಾಗಲೇ ಅವರ ಮಗಳ ಹತ್ರ ಹೇಳಿದೆ, ನಾನು ಬಂದಾಗ ಡಾಕ್ಟ್ರ್ ಎಲ್ಲಗ ಬತ್ತಿ ಬೊಕ್ಕ ಒಂಜಿ ಸಲ ಮೆಡಿಕಲ್ ಚೆಕಪ್ ಮಲ್ತೊಂಬುನಿ, ಮತ್ತು ಮೃಷ್ಟಾನ್ನದ ಭೋಜನ. ಅಂದರೆ ಆ ಕಾಲ ಹಾಗೆ, ಈಗದ ಹಾಗೆ ಈಗ ಪಂಚತಾರ ಹೋಟೆಲಲ್ಲೂ ನಾವು ಬೇಕಾದರೆ ಕಲಾವಿದರುಗಳಿಗೆ ಊಟದ ವ್ಯವಸ್ಥೆ ಮಾಡಿದರೆ ಆ ಕಾಲ ಒಂದು ಹಳ್ಳಿಗೆ ಬಂದಾಗ ಆ ಸಂದರ್ಭದಲ್ಲಿ ನನ್ನ ಅಜ್ಜ ಕರೆದುಕೊಂಡು ಹೋಗ್ತಿದ್ದರು ಯಕ್ಷಗಾನಕ್ಕೆ, ಸಾಲಿಗ್ರಾಮ ಮೇಳ. ನಾನು ಮತ್ತು ಕಿಶನ್ ಹೆಗ್ಡೆಯವರು ಸಹಪಾಠಿಗಳು. ಆಗದಿಂದ ತದನಂತರ ಇಂಜಿನಿಯರಿಂಗ್ ಪದವಿ ಮಂಗಳೂರಿಗೆ ಬಂದು ಸಾಹಿತ್ಯದ ವ್ಯವಸ್ಥೆಗೆ ತೊಡಗಿಸಿಕೊಂಡ ಲಗಾಯಿತು ಯಕ್ಷಗಾನದ ವ್ಯವಸ್ಥೆಯಲ್ಲಿದ್ದವ. ಆಗಲೇ ಅಮ್ಮಣ್ಣಾಯರ ಆ ಮಧುರವಾದ ಧ್ವನಿಯೊಂದಿಗೆ ಸಾಹಿತ್ಯವನ್ನು ಅಥವಾ ಬರೆದಂಥ ಕೃತಿಯನ್ನು ನಮಗೆ ಮುಟ್ಟಿಸುವಂಥ ಸ್ವರೂಪದಲ್ಲಿ ತಲ್ಲೀನಾದವ. ಹೆಚ್ಚು ಅದರ ಬಗ್ಗೆ ಅನುಭವ ಇಲ್ಲದೆ, ಅದು ಸಂಪ್ರದಾಯಬದ್ಧವೋ ಅದು ಯಾವುದು ನಮ್ಗೆ ಗೊತ್ತಿಲ್ಲ, ಕಿವಿಗೆ ಇಂಪಾಗಿ ಸ್ಮೃತಿಪಟಲಕ್ಕೆ ಮುಟ್ಟುತ್ತಿದ್ದಂತಹ ಅವರ ಆ ಒಂದು ಸ್ಪಷ್ಟತೆ, ಚಿಂತನೆ ಅದನ್ನು ಗಮನಿಸಿಕೊಂಡವ. ಬಹುಶಃ ಸಾಹಿತ್ಯ ಪರಿಷತ್ನಲ್ಲಿರುವಾಗಲೂ yakshagana ಅಂತ ಹೇಳುವಂಥ ಒಂದು ಸಾಹಿತ್ಯ ಪ್ರಕಾರಕ್ಕೆ ಮಾನ್ಯತೆ ಕೊಡಲಿಕ್ಕೆ ಇಂತಹ ಎಲ್ಲ ಪ್ರಸಂಗಗಳೇ ಕಾರಣ. ನಾವೆಲ್ಲ ಇದರಲ್ಲಿ ಜೊತೆಯಾಗಿ ಇದ್ದವರು. ಸೀಮಂತೂರು ನಾರಾಯಣ ಶೆಟ್ಟರಂಥವರನ್ನೇ ನಾವು ಸಮ್ಮೇಳನಾಧ್ಯಕ್ಷರನ್ನಾಗಿ ಮಾಡಿದವರು. ಬಂಧುಗಳೇ, ಅಮ್ಮಣ್ಣಾಯರು ನಮ್ಮೊಂದಿಗೆ ಇಲ್ಲ. ಆದರೆ ಇವತ್ತಿನ ಒಂದು ವಿದ್ಯುನ್ಮಾನದ ವ್ಯವಸ್ಥೆಯಿಂದಾಗಿ ನಾವು ಹಿಂದೆ ಅದೆಷ್ಟೋ ದೊಡ್ಡ ದೊಡ್ಡ ಸಂಗೀತಕಾರರು, ವಾಗ್ಗೇಯಕಾರರು, ಬೇರೆ ಬೇರೆಯವರನ್ನು ಕೇಳಿದ್ದೇವೆ, ನಾವು ಕೇಳಿದ್ದೇವೆ, ಬರೆದಂದು ಓದಿದ್ದೇವೆ, ಶಿಲಾಶಾಸನದಲ್ಲೂ ಓದಿದ್ದಿರಬಹುದು, ಮಠಮಾನ್ಯಗಳ ಪರಂಪರೆಯಲ್ಲೂ ಬರೆದದ್ದಿರಬಹುದು. ಆದರೆ ಆ ಕಲೆಯ ಸಾಹಿತ್ಯಗಳಾದರೆ ಅದು ಇರ್ತದೆ. ತದನಂತರದ ಶಿಲ್ಪಕಲೆಗಳು ಇನ್ನಿತರವಾದಂಥ ಕಲಾ ಮಾಧ್ಯಮಗಳು ಅದು ಇರ್ತದೆ. ಸ್ವರಮಾಧುರ್ಯದಿಂದ ಭಗವಂತನಿಗೆ ಸಮರ್ಪಿಸಿದ್ದೊಂದರಿಗೆ ಅದರೊಂದಿಗೆ ನಮ್ಮೆಲ್ಲ ಕಲಾರಾಧಕರಿಗೆ ಉಣಬಡಿಸುವಂಥ ಆ ಮೃಷ್ಟಾನ್ನದ ವ್ಯವಸ್ಥೆ ಅದು ದಾಖಲೀಕರಣಕ್ಕೆ ಆವಾಗ ಇರಲಿಲ್ಲ. ಇವಾಗ ಭಾಗ್ಯವಂತರು ನಾವು ಕಲಾವಿದರುಗಳೆಲ್ಲ. ಯಾಕಂತೇಳಿದರೆ ಈಗದ ವಿದ್ಯುನ್ಮಾನದ ತಂತ್ರಜ್ಞಾನದ ವ್ಯವಸ್ಥೆಯಿಂದಾಗಿ ಶಾಶ್ವತವಾಗಿ ಅವರ ಧ್ವನಿ ನಮಗೆ ಕಿವಿಗೆ ಕೇಳುವಂಥ ಸೌಭಾಗ್ಯ ಭಗವಂತ ಅನುಗ್ರಹಿಸಿದ್ದಾನೆ. ಹಾಗಾಗಿ ಅಮ್ಮಣ್ಣಾಯರು ಈಗಾಗಲೇ ಅವರು ಚಂದ್ರಶೇಖರ ಪಾಟೀಲರ ಒಂದು ಚಿಂತನೆಯನ್ನು ಹೇಳಿದರು. ಅವರು ನಮ್ಮೊಳಗೆ ಕೇವಲ ಶ್ರಾದ್ದಾದಿ ಸಂಸ್ಮರಣೆಗಳಲ್ಲ, ನಮ್ಮೊಂದಿಗೆ ನಮ್ಮ ನಮ್ಮ ಇವತ್ತಿನ ವಿದ್ಯುನ್ಮಾನದ ಪೆಟ್ಟಿಗೆಯಲ್ಲಿ ಅವರು ಇದ್ದ ಕಾರಣ ಯಾವತ್ತೂ ಇವತ್ತಿನ ವಾಟ್ಸಪ್, ಫೇಸ್ಬುಕ್ ಒಂದೊಂದು ಧ್ವನಿಗಳು ಕೇಳುವಾಗ ಮಗದೊಮ್ಮೆ ಪುನಃಸ್ಮರಣೆ ಆಗ್ತದೆ, ಮಗದೊಮ್ಮೆ ಕೇಳಬೇಕು ಅನ್ನಿಸ್ತದೆ, ಕೇಳಲಿಕ್ಕೂ ಭಗವಂತ ಅವಕಾಶ ಕೊಟ್ಟಿದ್ದಾನೆ. ಇದು ಇವತ್ತಿನ ಕಾಲಧರ್ಮದ, ನಾವು ಹೇಳ್ತೇವೆ ಸೀಮೋಲ್ಲಂಘನ ಬದುಕಿನ ಎಲ್ಲ ಭಾಗದಲ್ಲಿ ಆಗಬೇಕು ಅಂತ. ಹೌದು, ತಂತ್ರಜ್ಞಾನದಲ್ಲೂ ಸೀಮೋಲ್ಲಂಘನ ಆಗಿ ಬದುಕನ್ನು ಮರೆಯುವ ಬದಲು ತಂತ್ರಜ್ಞಾನ ಸೀಮೋಲ್ಲಂಘನ ಜೊತೆಗೆ ಸಂಪ್ರದಾಯಬದ್ಧವಾದಂಥ ಕಲೆಯನ್ನು ನಾವು ಉಳಿಸ್ಕೊಳ್ಳಿಕ್ಕೆ ಸಾಧ್ಯವಾಗಿದೆ ಅಲ್ಲ ಇದು. ಅದಕ್ಕೂ ನಾವು ಆ ವಿಜ್ಞಾನಿಗಳಿಗೆ ಹೌದು ಅಂತ ಹೇಳಬೇಕು. ಬಂಧುಗಳೇ, ಎಡನೀರು ಮಠದಲ್ಲಿ ಇಂತಹ ಕಾರ್ಯಕ್ರಮಗಳು, ನಾನು ಗುರುಗಳ ಆದೇಶದ ಪ್ರಕಾರ ನಾನು ಇಲ್ಲಿ ಬಂದವ, ನಾನು ಗುರುಗಳ ಆದೇಶದ ಪ್ರಕಾರ ನಾನೇನು ಅದರ ಬಗ್ಗೆ ಹೆಚ್ಚು ಹೇಳುವಂಥದ್ದಲ್ಲ. ಆದರೆ ನಾವೊಂದು ನಮ್ಮ ಕರ್ತವ್ಯವನ್ನು ನಾಡು ನುಡಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡವರ ನೆಲೆಯಲ್ಲಿ ಗೌರವಿಸುವಂಥ, ನಾನೀಗಾಗಲೇ ಗುರುಗಳ ಹತ್ರ ಹೇಳಿದೆ, ಇದು ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇದು ಶೋಕಾಚರಣೆ ಅಲ್ಲ.
ನಮ್ಮ ಸನಾತನ ಸಂಸ್ಕೃತಿಯಲ್ಲಿ ಇದು ಸಮಾರಾಧನೆ. ನಾವು ಬರೆಯುವುದೇ ವೈಕುಂಠ ಸಮಾರಾಧನೆ ಅಂತ. ಸಮಾರಾಧನೆ, ಅವರ ಚಿಂತನೆಗಳನ್ನು ನಾವು ಸ್ಮರಿಸುವುದು, ವರ್ಷ ವರ್ಷವೂ ಸ್ಮರಿಸುವುದು, ಅವರ ಸಚ್ಚಿಂತನೆಗಳನ್ನು ಆರಾಧಿಸುವಂಥದ್ದು. ನಮಗೆ ನಕಾರಾತ್ಮಕ ಬೇಕಾಗಿಲ್ಲ. ಅವರ ಸಾಧನೆ, ಒಬ್ಬ ಕಲಾವಿದರ ಕಲಾ ಸಾಧನೆ ಅದು ನಮಗೆ ಮುಖ್ಯವಾದುದು. ಒಬ್ಬ ಕಲಾವಿದ ವೇದಿಕೆ ಮೇಲೆ ಬಂದಾಗ ಅವನು ಶೂರ್ಪನಖಿಯೋ ಇಲ್ಲ ರಾವಣನೋ ಇಲ್ಲ ರಾಮನೋ ಇಲ್ಲ ಕೃಷ್ಣನೋ ತನ್ನನ್ನು ಅವನು ಅಭಿವ್ಯಕ್ತಪಡಿಸುವಾಗ ನಮಗೆ ಕೂತಲ್ಲೇ, ಬಹುಶಃ ಕೋಳಿಯವರು ದ್ರೌಪದಿ ಹಾಕಿದರೆ ಎದುರಲ್ಲಿ ಕುಳಿತಲ್ಲೇ ಕಣ್ಣ ನೀರು. ಅಮ್ಮಣ್ಣಾಯರು ಭಾಗವತಿಗೆ ಭಾವನಾತ್ಮಕ ಹಾಡಿದಾಗ ಮನಸ್ಸಿನಲ್ಲಿಯೂ ಆ ನೀರು ಅದು ಹರಿಯುತ್ತದೆ. ಬಹುಶಃ ಇದೆ ಎಲ್ಲದರ ಅನುಭವಿಗಳು ನೀವೆಲ್ಲ ಇದ್ದೀರಿ. ಅದು ಯಾವತ್ತೂ ಸಾಧ್ಯವಾದಷ್ಟು ಹೇಗೆ ನಾವು ಸುಪ್ರಭಾತವನ್ನು ಇನ್ನಿತ್ತು ಕೇಳ್ತೇವೋ, ಯಕ್ಷಗಾನದ ಭಾಗವತಿಕೆಯ ಮಂಡ್ಯಚ್ಚರು ಬೇರೆ ಬೇರೆ ಬೇರೆಯವರಲ್ಲಿದ್ದಾರೆ. ಅದನ್ನು ಸಮೇತ ನಮ್ಮ ಮನೆಯ ಆ ಪೆಟ್ಟಿಗೆಯ ಮುಖಾಂತರ ನಮ್ಮ ಮಕ್ಕಳಿಗೆ ಆ ಧ್ವನಿಯನ್ನು ಕೇಳುವಂಥ ಅವಕಾಶವನ್ನು ಕಲ್ಪಿಸಿದಾಗ ನಮ್ಮ ಮುಂದಿನ ಈ ಕಲಾ ಸಾಧಕರು, ಇವತ್ತೇನು ನಮ್ಮ ಭೂಮಿ ಬರಡಲ್ಲ, ಹೊಸ ಹೊಸ ಹೊಸತನಗಳು ಬರ್ತಾ ಇದೆ, ಹೊಸ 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 ಚಿಂತನೆಗಳು ಬರ್ತಾ ಇದೆ, ಹೊಸ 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 ಕಲಾವಿದರುಗಳು ಬರ್ತಾ ಇದ್ದಾರೆ. ಕಲಾವಿದರ ಒಂದು ವ್ಯವಸ್ಥೆಯೊಂದಿಗೆ ಕಲಾವಿದರಿಗೆ ಬದ್ಧತೆಯನ್ನು ಕೊಡುವಂತಹ, ಗೌರವ ಕೊಡುವಂಥ ಸಂಸ್ಥೆಗಳು ಇವತ್ತು ಉದಯಿಸ್ತಾ ಇದ್ದಾವೆ. ಈ ನೆಲೆಯಲ್ಲಿ ನಮ್ಮ ಮುಂದಿನ ಮಕ್ಕಳು ಕೇವಲ ಹಣ ಗಳಿಸುವ ಯಂತ್ರಗಳಾಗದೆ ಇದನ್ನು ಆರಾಧನಾ ವ್ಯವಸ್ಥೆಗಳಿಗೆ ತೊಡಗಿಸಿಕೊಳ್ಳುವಂಥ ವ್ಯವಸ್ಥೆ ಆದೀತು. ಇಂಥ ಕಾರ್ಯಕ್ರಮಗಳಿಗೆ ಬಂದಾಗ ಅವರಿಗೂ ಅದು ಸ್ಫೂರ್ತಿಯನ್ನು ಉಂಟು ಮಾಡೀತು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಪಾಲಿಗೆ ಬಂದಂಥ ಸೌಭಾಗ್ಯ ಅಂತ ಪೂಜ್ಯ ಪೇಜಾವರ್ಷಿಗಳು ಯಾವತ್ತೂ ಹೇಳುವ ಮಾತು ಅದು. ಬಹುಶಃ ಮಂಗಳೂರಿನ ಪುರಭವನದಲ್ಲಿ ಐತಾಳರು ಅವರ ಇಂಗ್ಲೀಷ್ ಯಕ್ಷಗಾನದವರು ಹೇಳಿದರು, ಸೀಮೋಲ್ಲಂಘನ ಬೇಕು. ಬಹುಶಃ ಸಾಮಗುರು ಇದ್ದರೂ ಕಾಣ್ತದೆ, ಆ ದಿವಸದ್ದು ಸರಿಯಾಗಿ ನೆನಪಿದೆ. ಎಲ್ಲ ನೆಲೆಗಳೇ ಸೀಮೋಲ್ಲಂಘನ ಬೇಕು, ಆದರೆ ಆ ಸೀಮೋಲ್ಲಂಘನ ನಮ್ಮ ಬದುಕಿನ ಸಾಧನೆ ಸೀಮೋಲ್ಲಂಘನದಿಂದ ಮೊದಲ್ಗೊಂಡು ಅದು ಯಕ್ಷಗಾನದ ರಂಗಸ್ಥಳದ ಒಳಗೆ ಇದ್ದ ಹಾಗೆ, ಆ ಚೌಕಟ್ಟಿನೊಳಗೆ, ಹಾಗೆ ಆ ಚೌಕಟ್ಟಿನೊಳಗೆ ನಮ್ಮ ಸಾಧನೆಗಳ ಸೀಮೋಲ್ಲಂಘನ, ಕಟ್ಟಗಡೆಗೆ ನಮ್ಮ ಎಲ್ಲ ಸಾಧನೆಗಳು, ನಮ್ಮೆಲ್ಲ ಚಿಂತನೆಗಳು ರಾಷ್ಟ್ರದ ಸಂವಿಧಾನದ ಚೌಕಟ್ಟಿನೊಳಗಿದ್ದಾಗ ಅದು ನಮ್ಮ ಬದುಕಿಗೆ, ನಮ್ಮ ರಾಷ್ಟ್ರಕ್ಕೆ, ನಮ್ಮ ಚಿಂತನೆಗೆ, ನಮ್ಮ ಸಮಾಜ ಸಂಸ್ಕೃತಿಗೆ ಪೂರಕವಾಗ್ತದೆ. ಅಂಥ ಮಹಾನ್ ಕಾರ್ಯವನ್ನು ಬಹುಶಃ ದಿನೇಶ್ ಅಮ್ಮಣ್ಣಾಯರು ಮಾಡಿದ್ದಾರೆ ಅಂತ ಹೇಳುವಂಥದ್ದು ಸರ್ವರ ಅಭಿಮತ ಅಂತ ಹೇಳ್ತಾ, ಆ ಮಹಾನ್ ಚೇತನಕ್ಕೆ ನಾನು ಗೌರವದ ನಮನಗಳನ್ನು ಸಲ್ತಾ, ಹೇಗಿದ್ದರೂ ಭಗವಂತ ಅವನನ್ನು ಸ್ವೀಕಾರ ಮಾಡಿದ್ದಾನೆ. ಭಗವಂತ ಅವರ ನೆನಪನ್ನು ಚಿರಸ್ಥಾಯಿಯಾಗಿ ಕೇಳುವಂತೆಯೂ ನಮಗೆ ಅನುಗ್ರಹಿಸ್ತಾನೆ. ಸದಾ ಕೇಳೋಣ, ಸಂಭ್ರಮಿಸೋಣ. ಈ ಗುರು ಸಾನ್ನಿಧ್ಯದ ಈ ಕಾರ್ಯಕ್ರಮವನ್ನು ನಾವು ಸಂಭ್ರಮಿಸೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ.